ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದ ಕೊನೆಯ ನಾಲ್ಕನೇ ಸೋಮವಾರದಂದು ಮುದ್ದೇಬಿಹಾಳ ಪಟ್ಟಣ ಹೊರವಲಯದ ಶಿರೋಳ ಗ್ರಾಮ ಸೀಮೆಯ ಶ್ರೀ ಜಗದ್ಗುರು ಫಕೀರೇಶ್ವರ ದೇವಾಲಯದಲ್ಲಿ ಭವ್ಯ ಜಾತ್ರಾ ಮಹೋತ್ಸವ ಭಕ್ತಿ ಭಾವದಿಂದ ನೆರವೇರಿತು. ಸಂಪ್ರದಾಯದಂತೆ ರವಿವಾರ ಸಾಯಂಕಾಲ ಲಿಂಗೈಕ್ಯ ನಿಜಲಿಂಗಯ್ಯ ಮಹಂತಯ್ಯ ಶಿವಯೋಗಿ ಮಠ ಮನೆಯವರಿಂದ ದೇವಾಲಯದ ಬೆಳ್ಳಿ ಉತ್ಸವ ಮೂರ್ತಿಯನ್ನ ಪಲ್ಲಕ್ಕಿಯಲ್ಲಿ ಭವ್ಯ ಮೆರವಣಿಗೆಯ ಮೂಲಕ ದೇವಸ್ಥಾನಕ್ಕೆ ತಂದು ರಾತ್ರಿ ಭಕ್ತರ ಕಂಠಧ್ವನಿಯಲ್ಲಿ ಶಿವ ಭಜನೆಗಳು ನಡೆದವು. ಸೋಮವಾರ ಬೆಳಗ್ಗೆ ಶ್ರೀ ಫಕೀರೇಶ್ವರ ದೇವರಿಗೆ ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ ನಡೆದಿದ್ದು, ನಂತರ ಇಟಗಿ ಭೂ ಕೈಲಾಸ ಮಠದ ಶ್ರೀ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಜಂಗಮ ಒಟುಗಳಿಗೆ ಅಯ್ಯಾಚಾರ ದೀಕ್ಷೆಯನ್ನ ನೀಡಿದರು. ಜಾತ್ರೆಯ ವಿಶೇಷವಾಗಿ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು.
ಈ ಸಂದರ್ಭದಲ್ಲಿ ಚನ್ನವೀರಯ್ಯ ಶಿವಯೋಗಿ ಮಠ, ದೇವಿ ಉಪಾಸಕರಾದ ಶ್ರೀ ಬಸವಪ್ರಭು ಹಿರೇಮಠ ಮಹಾಸ್ವಾಮಿಗಳು, ಡಾಕ್ಟರ್ ಚಂದ್ರಶೇಖರ್ ಶಿವಯೋಗಿ ಮಠ ಮಾತನಾಡಿ, ಜಗದ್ಗುರು ಫಕೀರೇಶ್ವರರು ಹಿಂದೂ ಮುಸ್ಲಿಂ ಭಾವೈಕ್ಯದ ಪ್ರತೀಕ. ಅವರು ಹರಿಯ ಭಕ್ತರಿಗೆ ಹರಿಯಾಗಿ, ಹರನ ಭಕ್ತರಿಗೆ ಹರನಾಗಿ, ಹಜರತನ ಭಕ್ತರಿಗೆ ಹಜರತನಾಗಿ ದೇಶಾದ್ಯಂತ ಪ್ರಚಾರ ಪ್ರಸಾರ ನಡೆಸಿದವರು. 16ನೇ ಶತಮಾನದಲ್ಲಿ ವಿಜಯಪುರದ ವೀರಶೈವ ದಂಪತಿ ಶಿವಯ್ಯ ಗೌರಮ್ಮ ದಂಪತಿಗೆ ಜನಿಸಿದ ಚನ್ನವೀರ ಖಾಜಾ ಅಮೀನುದ್ದೀನ್ ಅವರ ತತ್ವದೀಕ್ಷೆಯಿಂದ ಫಕೀರೇಶ್ವರರಾದರು. ಮುದ್ದೇಬಿಹಾಳದ ಪವಿತ್ರ ನೆಲದಲ್ಲೂ ಅವರು ವಾಸ್ತವ್ಯ ಹೂಡಿರುವ ಇತಿಹಾಸವಿದೆ ಎಂದು ವಿವರಿಸಿದರು.
ಜನರನ್ನ ಭಕ್ತರನ್ನ ಕೂಡಿಸಿ ಹುತ್ತದೊಳಗೆ ನಾನು ಸರ್ಪಾಗಿ ಹೋಗ್ತೀನಿ, ಅದ್ರ ಮ್ಯಾಗ ಗದ್ಗಿ ಕಟ್ಸ್ರಂತೆ ನಿರಂತರವಾಗಿ ಪೂಜಾ ಪುನಸ್ಕಾರ ನಡ್ತಾ ಇದೆ. ಅದು ಪಟ್ಟಕ್ಕೆ ಬರೋದು ಅಂತೇಳಿ ಮೂರು ಪಟ್ಟ ಇದು ರೀ. ಒಂದು ಫಕೀರ ಚನ್ನವೀರ ಸ್ವಾಮಿ ಅಂತೇಳಿ ಮೊದಲನೇದು, ಎರಡನೇದು ಫಕೀರ ಸಿದ್ದರಾಮ ಸ್ವಾಮಿಗಳು ಅಂತೇಳಿ, ಮೂರನೇದು ಫಕೀರ್ ಶಿವಜೋಗಿ ಸ್ವಾಮಿಗಳು ಅಂತೇಳಿ ಮೂರು ಪಟ್ಟ ಇದು ನಾಮಕರಣ ಆಗ್ತಾವೆ. ಹಿಂಗಾಗಿ ವರ್ಷ ಅಲ್ಲಿ ಅಗಿ ಹುಣ್ಣಿಮೆಗೆ ಜಾತ್ರೆ ಅದು ಬಾವುಟದ ಒಂದು ಸಂಕೇತ, ಶಾಂತಿ ಸಂಕೇತ. ಹಿಂಗಾಗಿ ಇಲ್ಲೇ ನಮ್ಮ ಗುರುಗಳ ಆಶೀರ್ವಾದ, ನಾವು ಜಾತ್ರೆಗಿಂತ ಮೊದಲ ನಮ್ಮ ಫಕೀರ್ ಜಗದ್ಗುರು ಫಕೀರ್ ಸಿದ್ದರಾಮ ಸ್ವಾಮಿಗಳ ಕಡೆ ಹೋಗಿ ಆಶೀರ್ವಾದ ತೊಗೊಂಬಂದಿರ್ತೀನಿ ರೀ. ಹೊಸ ಅಲ್ಲಿದ್ದ ಪ್ರಸಾದ ತಂದಿರ್ತೀವಿ, ಅಪ್ಪವ್ರ ಕಡೆಯಿಂದ ಆಶೀರ್ವಾದ ತೊಗೊಂಬಂದಿರ್ತೀವಿ. ಅವರೆಲ್ಲರೂ ಹೇಳ್ತಾರೆ ಆಶೀರ್ವಾದ ಮಾಡಿ ಸುಸುತ್ತ ಜಾತ್ರೆ ಎಲ್ಲ ಸುರುಕ್ತಿ ಆಗಿ ನಡೀತೈತೆಪ್ಪ, ನೀವು ಆಶೀರ್ವಾದ ಮಾಡಿ ಕಳಿಸ್ತಾರೆ. ಇಲ್ಲಿ ವರ್ಷ ವರ್ಷ ಕಡಿ ಸೋಮವಾರ 4ನೇ ಸೋಮವಾರ ಜಾತ್ರೆ ಆಗುತ್ತೆ. ಹೋದ ವರ್ಷದಿಂದ ನಾವು 3 ವರ್ಷ ಆತ್ರಿ ಈಗ IHR ಇಟ್ಕೊಂಡಿವಿ. ಮೊದಲು ಅಂದ್ರೆ ನಮ್ಮ ದಿಂಗಾಲೇಶ್ವರ ಸ್ವಾಮಿಗಳು ಕರೆಸಿದ್ವಿ. ಹೊಂಟಿದ್ವಿ. ಅದನ್ನೇನು ಅಮಾಸಿಗೆ ದರ ಅಮಾಸಿ ಹೋದ ವರ್ಷಲಿದ್ದ ಪ್ರಸಾದವನ್ನು ಚಾಲೂ ಮಾಡಿದ್ವಿ ನಾವು. ಈಗ ದರ ಅಮಾಸಿಗೆ ಒಬ್ಬ ಭಕ್ತರು ಪ್ರಸಾದ ಮಾಡ್ತಾರೆ. ಮತ್ತೇನದ ಒಂದು ತಿಂಗಳು ನಿರಂತರವಾಗಿ ಶ್ರಾವಣ ಮಾಸ ಪ್ರಸಾದ ಇರ್ತೈತೆ. ಈಗ 3 ವರ್ಷಲಿದ್ದ ಅಯ್ಯಾಚಾರ ಹಾಗೂ ಈ ವರ್ಷ ಏನದ ಉಡಿ ತುಂಬು 101 ಮಂದಿ ಉಡಿ ತುಂಬುದು ನಮ್ಮ ಡಾಕ್ಟರ್ ಚಂದ್ರವರು ಮಾಡಿದ್ದಾರೆ. ಎಲ್ಲರೂ ಒಳ್ಳೆಯ ಮನಸ್ಸಿನಿಂದ ಪ್ರೀತಿ ವಿಶ್ವಾಸದಿಂದ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಾ ಇದ್ವಿ.
ದೂರಾದಂಥ ಅನೇಕ ನಿದರ್ಶನಗಳು ಸುತ್ತಮುತ್ತಲು ಎಲ್ಲ ಭಕ್ತವೃಂದದಲ್ಲಿ ಅದಾವ. ಅಂತಹ ಫಕೀರೇಶ್ವರು ವೇದಕ್ಕೆ ಸಮಾನಾದ ನಾಲ್ಕೇ ನಾಲ್ಕು ನುಡಿ, ನಾಲ್ಕು ಶಬ್ದಗಳನ್ನು ಹೇಳ್ತಾರೆ. ದ್ವೇಷ ಬಿಡುವಂತೆ ಪ್ರೀತಿ ಮಾಡು. ಅದರಲ್ಲಿ ಎಂಥ ಅರ್ಥ ಅಡಗ್ಯದಂತಂದ್ರೆ ನಾಲ್ಕು ವೇದಗಳ ಸಾರವೇ ಆ ಶಿವಯೋಗಿಯ ವಾಣಿಯಲ್ಲಿ ಅದ. ನಾವು ಯಾವಾಗಲೂ ನಾವು ಪ್ರೀತಿಯಿಂದ ಏನೆಲ್ಲವನ್ನು ಗಳಿಸುವಷ್ಟು ನಾವು ಶಿವಯೋಗಿಗಳ ಪುರಾಣವನ್ನು ನೋಡಿದಾಗ ಈ ಲಿಂಗ ದೇಹವನ್ನು ಬಿಟ್ಟು ಹೋಗಿದ್ದಾರೆ. ಆದರೆ ಸಶರೀರವಾಗಿ ರೂಪಾಂತರವಾಗಿ ಸರ್ಪದ ಆದಿಶೇಷನ ರೂಪದಲ್ಲಿ ಹುತ್ತನ್ನು ಪ್ರವೇಶಿಸಿದಂಥ ಈ ಜಗತ್ತಿನ ಇತಿಹಾಸ ಪುರಾಣಗಳು ತೆಗೆದು ನೋಡಿದ್ರೆ ಫಕೀರ್ ಶಿವಗಳು ಒಬ್ಬರೇ ಆ ರೀತಿ ಕಂಡು ಬರ್ತಾರೆ.
ಈ ಜಗದ್ಗುರು ಶ್ರೀ ಫಕೀರ ಸ್ವಾಮಿಗಳು ದೇಶ ಸಂಚಾರವಾಗಿ ಬರುವಾಗ ನಮ್ಮ ಮುದ್ದೊಳಕ ಬಂದರು. ಮುದ್ದೊಳಕ ಬಂದು ನಮ್ಮ ಮೊದಲು ನಮ್ಮದು ಶಿವಮಠ ಇದ್ದಿದ್ದಿಲ್ಲ, ಹಿರೇಮಠ ಅಂತಿತ್ತು. ಆ ಹಿರೇಮಠ ಮಂತ್ರಕ್ಕೆ ಬಂದು ನಾವೊಬ್ಬರು ಫಕೀರ್ ಅದಾನ, ನಮಗೊಂದು ಜಾಗ ಕೊಡು ಅಂತ ಹೇಳಿದರು. ಆವಾಗ ನಮ್ಮ ಹಿರಿಯರು ಹೇಳಿದ್ದು, ಆವಾಗ ಏ ಇವ್ರು ಯಾರ ಫಕೀರ್ ಅದಾರ, ಇವ್ರಿಗೆ ಯಾಕೆ ಜಾಗ ಕೊಡೋನು, ಎಲ್ಲ ಏನೋ ಬಂದಾರ ಅಂತ ಹೇಳಿ ಅವ್ರಿಗೇನೋ ತಿರಸ್ಕಾರ ಮಾಡಿದ್ರಂತ. ಆವಾಗ ಅವರು ಫಕೀರ ಅಜ್ಜರು ಇಲ್ಲಿ ಈ ಶಿರೋಳ ಕೊಳ್ಳದಾಗ ಬಂದು ತಪಸ್ಸು ಕುಂತಾಗ ಅಲ್ಲಿ ನಮ್ಮ ಏನು ಪೂರಿ ಹಿರಿಯರಿಗೆ ನಾನಾ ನಮ್ಮ ಜಡ್ಡುಗಳು ಉತ್ಪನ್ನ ಆದವು. ಅವಾಗ ಎಲ್ಲರಿಗೆ ಕೇಳಿದಾಗ, ಇಲ್ಲ ನೀವು ಒಬ್ಬರು ಫಕೀರ್ ಬಂದಿದ್ರಲ್ಲ, ಅವ್ರಿಗೆ ಯಾಕೆ ನೀವು ಆಶ್ರಯ ಕೊಡಲಿಲ್ಲ ಅಂತ ಕೇಳಿದಾಗ ಎಲ್ಲರೂ ನಮ್ಮ ಹಿರಿಯರು ಕುಟುಂಬದವರು ಬಂದು ಎಲ್ಲಿ ಅದಾರ ಅಂತಂದಾಗ ಇಲ್ಲೆಲ್ಲ ಡಬ್ಗಳು ಎಲ್ಲ ದೊಡ್ಡದೊಂದು ಇವನ್ನೇ ಇದ್ದು ಅಂತ ಅಡ್ಡಾಡಕ್ಕೆ ಬರ್ಲಾರಂಗೆ ಜಾಗದಾಗ ಅಜ್ಜರಲ್ಲಿ ಬಂದು ತಪಸ್ಸು ಕುಂತಾಗ ಅವ್ರಿಗೆ ಬಂದು ಕಾಲು ಹಿಡ್ಕೊಂಡು, ಇಲ್ಲ ಅಜ್ಜಾರ ನಮ್ಮ ಭಾಳ ತಪ್ಪಾಯ್ತು, ನಿಮ್ಮ ಬಗ್ಗೆ ನಮ್ಗೆ ತಿಳಿದಿಲ್ಲ, ಪವಾಡ ಮಾಡಿದ್ದು ಅಂದಾಗ, ಆಯ್ತಪ್ಪ ನೀವು ಗೊತ್ತಾಗಿಲ್ಲ ಅಂದ್ರೆ ಅಂತ ಮಾಡಿರಿ, ನಿಮ್ಮದೇನು ತಪ್ಪಿಲ್ಲ ಅಂತ ಹೇಳಿದಾಗ ಅವ್ರಿಗೆ ಮತ್ತೆ ಪುನಃ ನಮ್ಮ ಮಠದಾಗ ಅಲ್ಲಿ ಕುಂಬಾರ ಓಣ್ಯಾಗ ಐತಲ್ಲ ಅಲ್ಲಿ ಕರ್ಕೊಂಡು ಹೋಗಿ ಅವ್ರಿಗೆ ಪಾದ ಪೂಜೆ ಮಾಡಿ, ನಿಮಗೆ ನೀವೇ ನಮಗೆ ಯಾರೂ ಗುರುಗಳಲ್ಲ, ಯಾರೂ ದೇವರಲ್ಲ, ನೀವೇ ದೇವರು ಅಂತ ಹೇಳಿದಾಗ ಅವ್ರು ಒಂದು ನಮ್ಮ ಹಿರೇಮಠದವರು ಕೇಳ್ಕೇಸಿ, ನೀವು ಹಿರೇಮಠದವ್ರು ಬೇಡ, ನೀವು ಶಿವಭಕ್ತರು, ಅದಕ್ಕೆ ನಿಮ್ಮ ಶಿವಯೋಗಿ ಮಠ ಅಂತ ನಾಮಕರಣ ಮಾಡಿದರು. ಯಾರು ಶ್ರೀ ಜಗದ್ಗುರು ಫಕೀರ್ ಸ್ವಾಮಿಗಳು ನಮಗೆ ಶಿವಯೋಗಿ ಮಠ ಅಂತ ನಾಮಕರಣ ಮಾಡಿದರು.
ಜಾತ್ರಾ ಮಹೋತ್ಸವದಲ್ಲಿ ಕುಮಾರ್ ಶಿವಯೋಗಿ ಮಠ, ಶಿವಾನಂದ್ ಶಿವಯೋಗಿ ಮಠ, ಶಾಂತಯ್ಯ ಶಿವಯೋಗಿ ಮಠ, ಅಶೋಕ್ ಶಿವಯೋಗಿ ಮಠ, ಬಂಡಯ್ಯ ಶಿವಯೋಗಿ ಮಠ, ಶಿವನಗೌಡ ಪಾಟೀಲ್, ಬಸವನಗೌಡ ರಾಯನಗೌಡ, ಹನುಮಗೌಡ ಬಿರಾದರ್, ನಿಂಗಣ್ಣ ಓತ್ಕೇರಿ, ರಾಘವೇಂದ್ರ ಕುಲಕರ್ಣಿ, ಶ್ರೀಮತಿ ವಿಜಯಲಕ್ಷ್ಮಿ ಶಿವಯೋಗಿ ಮಠ, ಅನ್ನಪೂರ್ಣ ಶಿವಯೋಗಿ ಮಠ, ಸುಮಂಗಲ ಹಿರೇಮಠ, ಮಂಜುಳಾ ಶಿವಯೋಗಿ ಮಠ, ನಾಗರತ್ನ ಶಿವಯೋಗಿ ಮಠ, ಈರಮ್ಮ ಶಿವಯೋಗಿ ಮಠ, ಪೂಜ್ಯಶ್ರೀ ಶಿವಯೋಗಿ ಮಠ, ಅನಿತಾ ಶಿವಯೋಗಿ ಮಠ ಸೇರಿದಂತೆ ಪಟ್ಟಣದ ಹಿಂದೂ ಮುಸ್ಲಿಂ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.